ನಾವು ಸ್ಕೂಲಲ್ಲಿದ್ದಾಗಿನಿಂದ ಕೇಳ್ತಾ ಇರೋ ಒಂದೇ ಒಂದು ಮಾತು ಮಂಗನಿಂದ ಮಾನವ ಅಂತ. ಸ್ಕೂಲ್ಗಳಲ್ಲಿ ಈ ಥರ ಪೋಸ್ಟರ್ಗಳನ್ನು ನೋಡಿದರೂ ಇದೇ ಅರ್ಥ ಆಗುತ್ತೆ. ಇದನ್ನು ನೋಡಿ ಕೆಲವರು ಮಂಗನಿಂದಲೇ ಮಾನವ ಬಂದಿದ್ದಾನೆ ಅಂತ ಅರ್ಥ ಮಾಡಿಕೊಂಡು ಇವಾಗ ಇರೋ ಮಂಗಗಳು ಯಾಕೆ ಮಾನವರ ಥರ ಆಗ್ತಿಲ್ಲ ಅಂತ ಥಿಂಕ್ ಮಾಡ್ತಾ ಇರ್ತಾರೆ. ನನಗೆ ಕಮೆಂಟ್ಸ್ನಲ್ಲಿ ಕೂಡ ತುಂಬ ಜನ ಈ ವಿಚಾರನ ಕಮೆಂಟ್ ಮಾಡಿದ್ದಾರೆ. ಆದರೆ ಮಂಗನಿಂದ ಮಾನವ ಅನ್ನೋ ಅರ್ಥ ಅದಲ್ಲ. ಇದು ನಾವೆಲ್ಲ ಎಲ್ಲಿಂದ ಬಂದಿದ್ದೀವಿ, ನಮ್ಮನ್ನು ಯಾರು ತಯಾರಿಸಿದ್ದಾರೆ ಅನ್ನೋ ಪ್ರಶ್ನೆಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ಹೇಳ್ತಾರೆ ನಮ್ಮನ್ನು ದೇವರು ತಯಾರಿಸಿದ್ದಾರೆ ಅಂತ. ಆದರೆ ದೇವರನ್ನು ನಂಬದವರು ಮತ್ತು ವಿಜ್ಞಾನಿಗಳು ಇದಕ್ಕೆ ಬೇರೆ ಉತ್ತರ ಹುಡುಕೋ ಪ್ರಯತ್ನ ಮಾಡಿದರು. 19ನೇ ಶತಮಾನದಲ್ಲಿ ಚಾರ್ಲ್ಸ್ Darwin ಅನ್ನೋ ವ್ಯಕ್ತಿ ಕೂಡ ಇದನ್ನೇ ಯೋಚನೆ ಮಾಡ್ತಾನೆ. ನಾವು ಈ ಗಿಡ, ಮರ, ಎಮ್ಮೆ, ಕಾಗೆ, ಕತ್ತೆ, ಕುದುರೆ ಇವೆಲ್ಲ ಎಲ್ಲಿಂದ ಬಂದಿರ್ಬೋದು ಅಂತ. ಚಾರ್ಲ್ಸ್ Darwin ಕೇಂಬ್ರಿಡ್ಜ್ ಯೂನಿವರ್ಸಿಟಿನಲ್ಲಿ ತನ್ನ ಸ್ಟಡೀಸ್ ಮುಗಿಸಿದ ಕೂಡಲೇ ಒಂದು ಆಫರ್ ಬರುತ್ತೆ. ಅದೇನಂದ್ರೆ, ಬ್ರಿಟಿಷರು ಎಲ್ಲ ದೇಶಗಳನ್ನು, ಐಲ್ಯಾಂಡ್ಗಳನ್ನು ಮ್ಯಾಪ್ ಮಾಡೋಕೆ, ಕೋಸ್ಟ್ ಲೈನ್ಗಳನ್ನು ಸ್ಟಡಿ ಮಾಡೋಕೆ ಒಂದು ಶಿಪ್ನ ಕಳಿಸ್ತಾ ಇದ್ರು. ಆ ಶಿಪ್ನ ಕ್ಯಾಪ್ಟನ್ಗೆ ತನ್ನ ಜೊತೆ ಒಬ್ಬ ವೆಲ್ ಎಜುಕೇಟೆಡ್ ಪರ್ಸನ್ ಬೇಕಾಗಿತ್ತು. ಸೊ ಈತನಿಗೆ ಚಾರ್ಲ್ಸ್ Darwin ಸಿಗ್ತಾನೆ. Darwin ಕೂಡ ಈತನ ಜೊತೆ ಶಿಪ್ ಪ್ರಯಾಣವನ್ನು ಸ್ಟಾರ್ಟ್ ಮಾಡ್ತಾನೆ. ಆವಾಗ ಒಂದಿನ Darwin ಅರ್ಜೆಂಟಿನಾದಲ್ಲಿ ಸ್ಟಡಿ ಮಾಡುವಾಗ ಕೆಲವು ಅಳಿದು ಹೋದ ಜೀವಿಗಳ ಎಲುಬುಗಳು ಸಿಗುತ್ತೆ. ಅದೇ ಜಾಗದಲ್ಲಿ ಸ್ವಲ್ಪ ಮುಂದೆ ಹೋದರೆ ಇವಾಗಿರೋ ಪ್ರಾಣಿಗಳ ಎಲುಬುಗಳು ಸಿಗ್ತವೆ. ಅವು ಸ್ಲಾತ್ ಮತ್ತು ಆಮಡಿಲೋ ಅನ್ನೋ ಜೀವಿಗಳ ಎಲುಬುಗಳು. ಡಾರ್ವಿನ್ಗೆ ಒಂದು ಫ್ಲ್ಯಾಶ್ ಆಗುತ್ತೆ. ಇವಾಗ ಜೀವಿಸ್ತಾ ಇರೋ ಈ ಜೀವಿಗಳ ಎಲುಬುಗಳು ಆ ಅಳಿದು ಹೋದ ಜೀವಿಗಳ ಎಲುಬುಗಳು ಒಂದೇ ಥರ ಇವೆ, ಆದರೆ ದೊಡ್ಡದಾಗಿ ಇವೆ. ಇವಕ್ಕೂ ಅವಕ್ಕೂ ಕನೆಕ್ಷನ್ ಏನು ಅಂತ ಯೋಚನೆ ಮಾಡ್ತಾನೆ. ಆವಾಗ ಡಾರ್ವಿನ್ಗೆ ಒಂದು ಐಡಿಯಾ ಬರುತ್ತೆ. ಇವಾಗ ಇರೋ ಜೀವಿಗಳು ಆ ದೊಡ್ಡ ಜೀವಿಗಳಿಂದ ಬಂದಿರ್ಬೋದು, ಟೈಮ್ಗೆ ತಕ್ಕಂತೆ ಈ ಥರ ಚಿಕ್ಕದಾಗಿ ಬದಲಾಗಿರ್ಬೋದು ಅನ್ಕೊಳ್ತಾನೆ. ಅದೇ ಥರ Darwin ಶಿಪ್ನಲ್ಲಿ ಗಲಪಾಗೋಸ್ ಅನ್ನೋ ಐಲ್ಯಾಂಡ್ಸ್ಗೆ ಹೋದಾಗ ಒಂದೊಂದು ಐಲ್ಯಾಂಡ್ನಿಂದ ಫಿಂಚ್ ಅನ್ನೋ ಹಕ್ಕಿಗಳನ್ನು ಹಿಡ್ಕೊಳ್ತಾನೆ. ಪ್ರತಿ ಐಲ್ಯಾಂಡ್ನಲ್ಲಿರೋ ಹಕ್ಕಿಗಳು ಸೇಮ್ ಇವೆ, ಇಲ್ಲಿ ಪ್ರಾಬ್ಲಮ್ ಏನೂ ಇಲ್ಲ. ಆದರೆ ಅವುಗಳ ಕೊಕ್ಕುಗಳು ಬೇರೆ ಬೇರೆ ಥರ ಇವೆ. ಒಂದೊಂದು ಐಲ್ಯಾಂಡ್ನಲ್ಲಿ ಒಂದೊಂದು ರೀತಿ ಇವೆ. ಕೆಲವಕ್ಕೆ ಸ್ಟ್ರಾಂಗ್ ತಿಕ್ ಕೊಕ್ಕುಗಳಿದ್ರೆ ಕೆಲವಕ್ಕೆ ಉದ್ದವಾಗಿ ತೆಳ್ಳಗಿರೋ ಕೊಕ್ಕುಗಳಿವೆ. ಒಂದೇ ರೀತಿಯ ಪಕ್ಷಿಗೆ ಈ ಥರ ಯಾಕೆ ಇವೆ ಅಂತ ಯೋಚನೆ ಮಾಡ್ತಾನೆ Darwin. ಉದ್ದಕ್ಕೆ ತೆಳ್ಳಗಿರೋ ಕೊಕ್ಕುಗಳಿರೋ ಪಕ್ಷಿಗಳು ಚಿಕ್ಕ ಚಿಕ್ಕ ಇರುವೆನಂತಹ ಜೀವಿಗಳನ್ನು ತಿಂತಾ ಇವೆ. ಸ್ಟ್ರಾಂಗ್ ಆಗಿರೋ ಕೊಕ್ಕುಗಳಿರೋ ಪಕ್ಷಿಗಳು ಬೀಜಗಳನ್ನು ತಿಂತಾ ಇವೆ. ಆವಾಗ Darwin ಇವು ತಿನ್ನೋ ಆಹಾರ ಪದ್ಧತಿಗೆ ಇವು ಅಡಾಪ್ಟ್ ಆಗಿ ಅದಕ್ಕೆ ತಕ್ಕಂತೆ ಬದಲಾಗಿವೆ ಅನ್ಕೊಳ್ತಾನೆ. ಸೊ ತಾನು ರಿಟರ್ನ್ ಬರೋವಾಗ ಬಂದಮೇಲೆ ಸಿಮಿಲರ್ ಆಗಿರೋ ಜೀವಿಗಳ ಬಗ್ಗೆ ಯೋಚನೆ ಮಾಡ್ತಾ ಇವೆಲ್ಲ ಒಂದೇ ಜೀವಿಗಳಿಂದ ಬಂದಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದ. ಇದೇ ಟೈಮ್ನಲ್ಲಿ ರಾಬರ್ಟ್ ಮೆಲ್ಥಸ್ ಅನ್ನೋ ಬ್ರಿಟಿಷ್ ಎಕನಾಮಿಸ್ಟ್ ಬರೆದ ಒಂದು ಎಸ್ಸೈನ ಓದ್ತಾರೆ. ಇದರಲ್ಲಿ ಜೀವಿಗಳ ಜನಸಂಖ್ಯೆ ಆಹಾರ ಬೆಳೆಯೋಕ್ಕಿಂತ ವೇಗವಾಗಿ ಆಗ್ತಿದೆ. ಇದರಿಂದ ಜೀವಿಗಳಲ್ಲಿ ಕಾಂಪಿಟೇಷನ್ ಬೆಳೆಯುತ್ತೆ, ಹಸಿವು ಹೆಚ್ಚಾಗುತ್ತೆ. ಕೇವಲ ಇದನ್ನು ಯಾವ ಜೀವಿಗಳು ದಾಟಿ ನಿಲ್ತವೋ ಅವುಗಳೇ ಉಳಿತವೆ ಅಂತ ಇತ್ತು. ಇದನ್ನು ಓದಿದ ಡಾರ್ವಿನ್ಗೆ ತನ್ನ ಐಡಿಯಾಸ್ಗೆ ಇದು ಎಕ್ಸ್ಟ್ರಾ ಐಡಿಯಾ ಕೊಡ್ತು. ಆವಾಗ Darwin ಈ ಥರ ಅನ್ಕೊಳ್ತಾರೆ, ಜೀವಿಗಳು ಬದುಕುವ ಹೋರಾಟದಲ್ಲಿ ಯಾವ ಹೊಸ ಬದಲಾವಣೆಗೆ ತಡೆದುಕೊಳ್ಳೋದಿಲ್ವೋ ಅವು ಅಳಿದು ಹೋಗ್ತವೆ, ಯಾವ ಅದಕ್ಕೆ ತಕ್ಕಂತೆ ಬದಲಾಗುತ್ತೋ ಅವು ಉಳಿಯುತ್ತೆ. ಮೆಲ್ಲಕ್ಕೆ ಅದರ ಬದುಕುವ ಪದ್ಧತಿಗೆ ತಕ್ಕಂತೆ ಅದರ ದೇಹ ಕೂಡ ಬದಲಾಗುತ್ತೆ ಅಂತ ಯೋಚನೆ ಮಾಡ್ತಾರೆ ಚಾರ್ಲ್ಸ್ Darwin. ಈ ಯೋಚನೆಗೆ Natural selection ಅಂತ ಹೆಸರಿಟ್ಕೊಳ್ತಾರೆ. ಸ್ವಲ್ಪ ದಿನ ಆದಮೇಲೆ ಒರಿಜಿನ್ ಆಫ್ ಸ್ಪೀಶೀಸ್ ಅನ್ನೋ ಒಂದು ಬುಕ್ನ ರಿಲೀಸ್ ಮಾಡ್ತಾರೆ. ಇದರಲ್ಲಿ ಏನು ಯೋಚನೆ ಮಾಡ್ತಾರೆ ಅಂದರೆ, ಎಲ್ಲ ಜೀವಿಗಳ ಪಾರ್ಟ್ಸ್ ಒಂದೇ ಥರ ಇವೆ. ಎಕ್ಸಾಂಪಲ್ಗೆ ಜೀವಿಗಳ ಕಣ್ಣುಗಳು, ಕಿವಿಗಳು ಒಂದೇ ಪ್ಲೇಸ್ನಲ್ಲಿ ಇವೆ. ಕೈಗಳು, ಕಾಲುಗಳು ಕೂಡ ಬೇರೆ ಬೇರೆ ಥರ ಇದ್ರೂ ಒಂದೇ ಥರ ಇವೆ. ಸೊ ಇವೆಲ್ಲವಕ್ಕೂ ಒಂದೇ ತಾತ. ಸೊ ಇವೆಲ್ಲಾನು ಒಂದೇ ಜೀವಿಯಿಂದ ಬಂದಿರ್ಬೋದು ಅಂತ. ಹಾಗೆ ಪಕ್ಷಿಗಳು ಕೂಡ ಬೇರೆ ಬೇರೆ ಪಕ್ಷಿಗಳು, ವಿಧ ವಿಧವಾದ ಪಕ್ಷಿಗಳಿದ್ರೂ ಎಲ್ಲ ಪಕ್ಷಿಗಳ ಪಾರ್ಟ್ಸ್ ಒಂದೇ ಥರ ಇರುತ್ತೆ. ಸೊ ಇವೆಲ್ಲ ಒಂದೇ ಜೀವಿಯಿಂದ ಬಂದಿರಬೇಕು. ಹಾಗೆ ಮೀನುಗಳು, ಈ ರೀತಿ ಡೀಪಾಗಿ ಯೋಚನೆ ಮಾಡಿ ಎಲ್ಲ ಜೀವಿಗಳಿಗೂ ಒಂದೇ ಪೂರ್ವಜ ಇರಬೇಕು, ಕಾಲಕ್ಕೆ ತಕ್ಕಂತೆ ಎಲ್ಲ ಬೇರೆ ಬೇರೆ ಬ್ರಾಂಚ್ಗಳಾಗಿ ಚೇಂಜ್ ಆಗಿವೆ ಅಂತ ಯೋಚನೆ ಮಾಡ್ತಾನೆ. ದೇವರೇ ನಮ್ಮನ್ನೆಲ್ಲ ಹುಟ್ಟಿಸಿದ್ದಾರೆ ಅಂತ ನಂಬೋ ಸಮಾಜದಲ್ಲಿ ಸಹಜವಾಗಿಯೇ ಈ ಜೀವಿಗಳು ಬಂದಿವೆ ಅಂತ ಹೇಳಿದರೆ ಎಲ್ಲಿ ಜನ ಏನು ಮಾಡ್ತಾರೋ ಅಂತ ಹೆದರಿ Darwin ಸೂಕ್ಷ್ಮವಾಗಿ ಈ ವಿಚಾರವನ್ನು ತನ್ನ ಬುಕ್ನಲ್ಲಿ ಶೇರ್ ಮಾಡ್ಕೊಳ್ತಾನೆ. ಹ್ಯೂಮನ್ಸ್ History ಬಗ್ಗೆ ಜಾಸ್ತಿ ಮಾತಾಡೋದಿಲ್ಲ. ಅದರಲ್ಲಿ ಕೇವಲ ಪ್ರಾಣಿಗಳ ಬಗ್ಗೆ ಇರುತ್ತೆ ಹೊರತು ಹ್ಯೂಮನ್ಸ್ History ಬಗ್ಗೆ ಜಾಸ್ತಿ ಇರೋದಿಲ್ಲ. ಆದರೆ 10 ವರ್ಷಗಳ ನಂತರ Darwin ಗೆ ಹ್ಯೂಮನ್ History ಬಗ್ಗೆ ಮಾತಾಡೋಕೆ ಧೈರ್ಯ ಬಂತು. ಯಾಕಂದರೆ ಈ ಗ್ಯಾಪಲ್ಲಿ ಹ್ಯೂಮನ್ ಥರ ಇದ್ದ ಜೀವಿಗಳ ಫಾಸಿಲ್ ಸಿಕ್ಕಿದ್ವು. ಜೊತೆಗೆ ತುಂಬ ಜನ Darwin ಥಿಯರಿಗಳನ್ನು ಮೆಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಸೊ Darwin ತನಗಿರುವ ಎಲ್ಲ ಆಲೋಚನೆಗಳನ್ನು the decent of man ಅನ್ನೋ ಬುಕ್ನಲ್ಲಿ ಬರ್ಕೊಳ್ತಾರೆ. ಇದರಲ್ಲಿ ಇವತ್ತಿನ ಮಾನವ ರೂಪ ಹೇಗೆ ಯಾವ ಬದಲಾವಣೆಗಳಿಂದ ಬಂದಿರ್ಬೋದು ಅಂತ ಪೂರ್ತಿಯಾಗಿ ವಿವರಿಸ್ತಾರೆ. ಹ್ಯೂಮನ್ಸ್ಗೂ ಏಪ್ಸ್ಗೂ ಒಂದೇ ತಾತ ಇರಬೇಕು ಅಂತ ಹೇಳ್ತಾರೆ. ಕಾಲಕ್ಕೆ ತಕ್ಕಂತೆ ಬದುಕುವ ಹೋರಾಟದಲ್ಲಿ ಚಿಕ್ಕ ಚಿಕ್ಕ ಬದಲಾವಣೆಗಳಾಗ್ತಾ ಇವಾಗಿನ ಮನುಷ್ಯ ಬಂದಿದ್ದಾನೆ ಅಂತ ಹೇಳ್ತಾರೆ. ಇದಕ್ಕೆ ಪ್ರೂಫ್ ಆಗಿ ಏಪ್ಸ್ಗೂ ಮನುಷ್ಯರಿಗೂ ಇರುವ ಒಂದೇ ತರಹದ ಎಲುಬಿನ ಸ್ಟ್ರಕ್ಚರ್ನ ಉದಾಹರಣೆಯಾಗಿ ತೋರಿಸ್ತಾರೆ ಮತ್ತು ಹ್ಯೂಮನ್ ಥರ ಇದ್ದ ಅಳಿದು ಹೋದ ಜೀವಿಗಳ ಫಾಸಿಲ್ಸ್ ಕೂಡ ಉದಾಹರಣೆ ತೋರಿಸ್ತಾರೆ. ಈ ಪ್ರಕಾರ ಮನುಷ್ಯನ ಒಂದೊಂದೇ ಪೂರ್ವಜನ ಹಿಂದಕ್ಕೆ ಹೋದರೆ ಮಂಗನ ಥರ ಇರೋ ಒಂದು ಜೀವಿ ಸಿಗುತ್ತೆ. ಇದಕ್ಕೆ ಮಂಗನಿಂದ ಮಾನವ ಅಂತ ಹೇಳ್ತಾರೆ. ಇವಾಗಿರೋ ಮಂಗಗಳು ಕೂಡ ಅದೇ ಜೀವಿಯಿಂದ ಬದಲಾಗ್ತಾ ಬದಲಾಗ್ತಾ ಎವಾಲ್ವ್ ಆಗಿವೆ. ನಂತರ Science ತುಂಬ ಡೆವಲಪ್ ಆಗಿ ಇವಾಗಿರೋ ಅಡ್ವಾನ್ಸ್ಡ್ Science ಆ್ಯಂಡ್ ನಾಲೆಜ್ನಿಂದ ರಿಸರ್ಚ್ ಮಾಡಿದ್ರು Darwin ಹೇಳಿರೋ ವಿಷಯಗಳು ನಿಜ ಅಂತಲೇ ಪ್ರೂವ್ ಆಗುತ್ತೆ. ಅದಕ್ಕೆ ಈ ಎವಲ್ಯೂಷನ್ ಥಿಯರಿಗೆ ಅಷ್ಟು ಮಹತ್ವ. ನಿಮಗೆ ಇನ್ನೊಂದು ಡೌಟ್ ಬರ್ಬೋದು, ಕಾಲಕ್ಕೆ ಸಿಚುವೇಶನ್ಗೆ ತಕ್ಕಂತೆ ಜೀವಿಗಳು ದೇಹಗಳು ಬದಲಾದರೆ ನಾವು ನಮಗೆ ಗೊತ್ತಿರೋ ಇತಿಹಾಸದಲ್ಲಿ ಅಂದರೆ 2,000ರಿಂದ 3,000 ವರ್ಷಗಳಿಂದ ಇನ್ನೂ ಯಾಕೆ ಹಿಂಗೆ ಇದ್ದೀವಿ, ಮತ್ತು ಇವಾಗಿರೋ ಜೀವಿಗಳು ಕೂಡ ಯಾಕೆ ಇನ್ನೂ ಹಾಗೆ ಇವೆ, ಬದಲಾಗಬೇಕಲ್ಲ ಅಂತ ಡೌಟ್ ಬರ್ಬೋದು. Evolution ಅನ್ನೋದು ತುಂಬ ಸ್ಲೋ ಪ್ರಾಸೆಸ್. ದೇಹದಲ್ಲಿ ಒಂದು ಚಿಕ್ಕ ಬದಲಾವಣೆ ಬರಬೇಕು ಅಂದರೆ ನೂರಾರು ಜನ್ರೇಷನ್ಸ್ ಚೇಂಜ್ ಆಗಬೇಕು. ಎಕ್ಸಾಂಪಲ್ಗೆ ನಮ್ಮ ಕಾಲಲ್ಲಿರೋ ಚಿಕ್ಕ ಬೆರಳು ಒಂದೇ ಸಮ ಇಲ್ಲದ ಜಾಗದಲ್ಲಿ ನಿಲ್ಲೋಕೆ ಸಪೋರ್ಟ್ ಮಾಡುತ್ತೆ. ಆದರೆ ಸಿಟಿಗಳಲ್ಲಿ ಎಲ್ಲ ಕಡೆ ಫ್ಲಾಟ್ ಸರ್ಫೇಸ್ ಮೇಲೇ ಓಡಾಡ್ತಾರೆ. ಇವರ ಮಕ್ಕಳು ಮೊಮ್ಮಕ್ಕಳು ಇದೇ ಥರ ಒಂದು 10,000 ವರ್ಷಗಳವರೆಗೂ ಹೀಗೆ ಓಡಾಡಿದರೆ ಚಿಕ್ಕ ಬೆರಳು ಮೆಲ್ಲಕ್ಕೆ ಮಾಯವಾಗೋಗುತ್ತೆ.
ಆಲ್ರೆಡಿ 10,000 ವರ್ಷಗಳ ಹಿಂದೆ ನಾವು ಹಸಿ ಆಹಾರ, ತುಂಬ ಗಟ್ಟಿಯಾಗಿರೋ ಆಹಾರ ತಿಂತಾ ಇದ್ವಿ. ಇದರಿಂದ ನಮ್ಮ ದವಡೆಗಳು ದೊಡ್ಡದಾಗಿ ಎಕ್ಸ್ಟ್ರಾ ಹಲ್ಲುಗಳನ್ನು ಹೊಂದಿದ್ವು. ಆದರೆ ಕಳೆದ 10,000 ವರ್ಷಗಳಿಂದ ನಾವು ಬೇಯಿಸಿದ ಆಹಾರ ತಿನ್ನೋಕೆ, ಸಾಫ್ಟ್ ಆದ ಆಹಾರ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಬಾಯಲ್ಲಿ 4 ಎಕ್ಸ್ಟ್ರಾ ಹಲ್ಲುಗಳು, ಮೇಲೆ 2 ಕೆಳಗೆ 2 ಇವಾಗ ಮಾಯವಾಗೋಗಿವೆ. ಆದರೂ ಕೂಡ ಇವಾಗಲೂ ಕೆಲವರಲ್ಲಿ ಈ ಹಲ್ಲುಗಳು 1-2 ಹುಟ್ಟಿ ಬೆಳೆಯೋಕೆ ಜಾಗ ಇಲ್ಲದೆ ತುಂಬ ನೋವು ಕೊಡ್ತಾ ಇರ್ತವೆ. ನಮ್ಮ ಹೊಟ್ಟೆಯೊಳಗಿರುವ ಅಪೆಂಡಿಕ್ಸ್ ಅನ್ನೋ ಒಂದು ಆರ್ಗನ್ ಕೂಡ ಹಸಿ ಆಹಾರವನ್ನು ತಿನ್ನೋವಾಗ ಅದನ್ನು ಡೈಜೆಸ್ಟ್ ಮಾಡೋಕೆ ಯೂಸ್ ಆಗೋದು. ಈಗ ಅದಕ್ಕೆ ಕೆಲಸ ಇಲ್ಲ. ಅದು ಇನ್ನೊಂದು 5 ಅಥವಾ 10 ವರ್ಷಗಳಿಗೆ ಮಾಯವಾಗೋಗುತ್ತೆ. ಇದೇ ಥರ ಫ್ಯೂಚರ್ನಲ್ಲಿ ಮನುಷ್ಯರಲ್ಲಿ ಏನೇನು ಕಾಣೆ ಆಗ್ಬೋದೋ ನೋಡೋಣ. ಕಿವಿ ಮಸಲ್ಸ್. ನೀವು ಬೆಕ್ಕುಗಳು, ಮಂಗಗಳು ಕಿವಿಗಳನ್ನು ಅಲುಗಾಡಿಸೋದನ್ನು ನೋಡಿರ್ತೀರಿ. ಇದೇ ಥರ ನಮ್ಮ ಮನುಷ್ಯರಲ್ಲಿ ಕೂಡ ಅಲುಗಾಡಿಸ್ಬೋದು. ಇದು ಕಾಡುಗಳಲ್ಲಿ ಬದುಕುವಾಗ ಶಬ್ದಗಳನ್ನು ಸೂಕ್ಷ್ಮವಾಗಿ ಗಮನಿಸೋಕೆ ಯೂಸ್ ಆಗೋದು. ಆದರೆ ಇವಾಗ ನಾವು ಶಬ್ದಗಳ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿಲ್ಲ. ಅದಕ್ಕೆ ತುಂಬ ಜನರಲ್ಲಿ ಕಿವಿ ಅಲುಗಾಡ್ಸೋಕ್ಕೆ ಬೇಕಾದ ಮಸಲ್ಸ್ ಕಮ್ಮಿ ಆಗೋಗಿವೆ. ಸೊ ಇನ್ನೊಂದು ಸಾವಿರಾರು ವರ್ಷಗಳಲ್ಲಿ ಇದು ಕೂಡ ಮಾಯ ಆಗೋಗುತ್ತೆ. ನಿಮ್ಮಲ್ಲಿ ಯಾರಿಗೆ ಕಿವಿ ಅಲುಗಾಡಿಸಲು ಬರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Smell sensors. Smell ಕೂಡ ಕಾಡು ಬದುಕಲ್ಲಿ ಆಪತ್ತನ್ನು ಕಂಡುಹಿಡಿಯೋಕೆ ಜಾಸ್ತಿ ಯೂಸ್ ಆಗ್ತದೆ. ಇವಾಗ ನಾವು ಆಹಾರ ಮತ್ತು ಒಳ್ಳೆ ಸ್ಮೆಲ್ಗಾಗಿ ಬಿಟ್ಟರೆ ಇದನ್ನು ಸರ್ವೈವಲ್ಗೆ ಬಳಸ್ತಾ ಇಲ್ಲ. ಅದಕ್ಕೆ ನಮ್ಮಲ್ಲಿ ತುಂಬಾ ರೀತಿಯ ಸ್ಮೆಲ್ ನೋಡೋ ಸಾಮರ್ಥ್ಯ ಕಮ್ಮಿ ಆಗೋಗ್ತಿದೆ. ಕೇವಲ ತುಂಬಾ ಕಮ್ಮಿ ಸ್ಮೆಲ್ಸ್ನ ಅಷ್ಟೇ ನಾವೀಗ ನೋಡೋಕ್ಕಾಗ್ತಿರೋದು. ಇನ್ನು ಕೆಲವು ವರ್ಷಗಳಿಗೆ ನಮ್ಮಲ್ಲಿ ಅದು ಕೂಡ ಕಮ್ಮಿ ಆಗೋಗುತ್ತೆ. Body hair. Body hair ನಮ್ಮ ದೇಹವನ್ನು ಕೋಲ್ಡ್ ಕ್ಲೈಮೇಟ್ಸ್ನಿಂದ ಬೆಚ್ಚಗಿಡೋಕೆ, ಸೂರ್ಯನ UV ರೇಸ್ನಿಂದ ಕೂಡ ಕಾಪಾಡಲು, ಬಾಡಿ ಮೇಲೆ ಹುಳುಗಳು ಓಡಾಡುವಾಗ ಗೊತ್ತಾಗಲು, ಈ ರೀತಿ ವಿವಿಧ ರೀತಿಯ ಅವಶ್ಯಕತೆಗಳಿಗೆ ಬಾಡಿ ಮೇಲೆ ಹೇರ್ ಇರ್ತಾ ಇರೋದು. ಆದರೆ ನಾವು ಬಟ್ಟೆ ಹಾಕೊಳ್ತಾ ಇರೋದು ಜಾಸ್ತಿ ಸೂರ್ಯನ ಕಿರಣಗಳನ್ನು ಡೈರೆಕ್ಟಾಗಿ ದೇಹದ ಮೇಲೆ ಬೀಳದೆ ಇರೋವಂಗೆ ಮಾಡ್ತಾ ಇದೆ. ನಮ್ಮ ದೇಹದ ಮೇಲೆ ಇನ್ನೊಂದು ಸಾವಿರಾರು ವರ್ಷಗಳಿಗೆ ಹೇರ್ ಅನ್ನೋದೇ ಇರೋದಿಲ್ಲ. ಅಂದರೆ ಎಲ್ಲಿ ನಾವು ಬಟ್ಟೆಗಳನ್ನು ಹಾಕೊಳ್ತೀವೋ. ಆದರೆ ಇದು 100% ಕರೆಕ್ಟ್ ಅಂತ ಹೇಳ್ತಿಲ್ಲ, ಇದಕ್ಕೆ ನೂರಾರು ಪಾಸಿಬಿಲಿಟೀಸ್ ಇವೆ. ಇದೇ ಥರ ಬಾಡಿಯಲ್ಲಿ ನೀವು ಯಾವ್ಯಾವ ಪಾರ್ಟ್ನ ಯೂಸ್ ಮಾಡೋದಿಲ್ವೋ ಅಥವಾ ಅದರ ಯೂಸಸ್ನ ಉಪಯೋಗ ಮಾಡ್ಕೊಳ್ಳೋದಿಲ್ವೋ ಅಥವಾ ಅದನ್ನು ಬೇರೆ ರೀತಿ ಯೂಸ್ ಮಾಡ್ತೀವೋ ಟೈಮ್ಗೆ ತಕ್ಕಂತೆ ಅದು ಮಾಯವಾಗೋಗುತ್ತೆ, ಅಥವಾ ಅದನ್ನು ನಾವು ಯಾವ ರೀತಿ ಬಳಸ್ತಾ ಇದ್ದೀವೋ ಅದಕ್ಕೆ ತಕ್ಕಂತೆ ಅದು ಬದಲಾಗೋಗುತ್ತೆ. ಸೊ ಇದು ಎವಲ್ಯೂಷನ್ ಥಿಯರಿ. ಆದರೆ ತುಂಬ ಜನ ಇನ್ನೂ ಇದನ್ನು ಒಪ್ಕೊಳ್ಳೋದಿಲ್ಲ. ಇದನ್ನು ಕೆಲವು ಜನ ಒಪ್ಕೊಳ್ತಾರೆ, ಕೆಲವು ಜನ ಒಪ್ಕೊಳ್ಳೋದಿಲ್ಲ. ಅಂದರೆ ಇದು ನಿಜ ಅಲ್ಲ ಅಂತ ಥಿಯರಿಗಳು ಇವೆ, ಇದು ನಿಜ ಆದ್ರೂ ಬೇರೆ ಥರ ಇರ್ಬೋದು ಅನ್ನೋ ಥಿಯರಿಗಳು ಕೂಡ ಇವೆ. ಆದರೆ ಪ್ರಸ್ತುತ Science ಗೆ ಈ ಎವಲ್ಯೂಷನ್ ಥಿಯರಿ ನಿಜ ಅನ್ನೋ ಥರ ತುಂಬ ಪ್ರೂಫ್ ಸಿಕ್ಕಿವೆ. ಸೊ ಇದು ಎವಲ್ಯೂಷನ್ ಥಿಯರಿ, ಮಂಗನಿಂದ ಮಾನವ ಅಂತ ಯಾಕೆ ಕರೀತಾರೆ ಅಂತ. ಇಷ್ಟು ಈ ವಿಡಿಯೋ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ. Thanks for watching.